ಈ ವಿಡಿಯೋ ಶುರು ಮಾಡುವ ಮುನ್ನ O N D C network ಸೇರಿಕೊಳ್ಳೋಕೆ ವ್ಯಾಪಾರಿಗಳ ಮನವೊಲಿಸೋದರ ಕುರಿತಾದ ಹಿಂದಿನ ವಿಡಿಯೋ ಸೆಷನ್ ಅನ್ನ ಮೆಲುಕು ಹಾಕೋಣ. ಅಲ್ಲಿ ನಾವು ಒಬ್ಬ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಹೇಗೆ ಪರಿಣಾಮಕಾರಿಯಾಗಿ ವ್ಯಾಪಾರಿಗಳ ಮನವೊಲಿಕೆ ಮಾಡಬಹುದು ಎಂಬುದರ ಮೇಲೆ ಗಮನ ಹರಿಸಿದ್ದೆವು. ವ್ಯಾಪಾರಿಗಳಿಗಾಗಿ ಆನ್ಲೈನ್ ವ್ಯಾಪಾರದ ವ್ಯಾಪಕ ಅವಕಾಶಗಳ ಮಹತ್ವ ಹಾಗೂ O N D C ನೆಟ್ವರ್ಕ್ನ ಪ್ರಯೋಜನಗಳ ಬಗ್ಗೆ ತಿಳಿಸುವ ಮೂಲಕ ಹಾಗೆ ಮಾಡಬಹುದು. ಆ ಪ್ರಯೋಜನಗಳೆಂದರೆ ಒಂದೇ ನೋಂದಣಿ ಮೂಲಕ ವಿವಿಧ ವ್ಯಾಪಾರಿಗಳನ್ನು ಸಂಪರ್ಕಿಸಬಹುದು, ವ್ಯಾಪಾರಿಗಳಿಗೆ ಅವರ ರೇಟಿಂಗ್ ಮೇಲೆ ಸಂಪೂರ್ಣ ಮಾಲೀಕತ್ವ, ಎಲ್ಲಾ ವ್ಯಾಪಾರಿಗಳಿಗೆ ಸಮಾನ ವಿಸಿಬಿಲಿಟಿ ಹಾಗೂ ಅವಕಾಶ, ವ್ಯಾಪಾರಿಗಳಿಗೆ ತಮ್ಮದೇ ನಿಯಮಗಳಿಗೆ ಅನುಸಾರವಾಗಿ ವ್ಯಾಪಾರ ಮಾಡುವ ಅವಕಾಶ, ವ್ಯಾಪಾರಿಗಳಿಗೆ ಕೈಗೆಟುಕುವ ದರದಲ್ಲಿ ಇ ಕಾಮರ್ಸ್ ವ್ಯವಸ್ಥೆ ಮತ್ತು ವ್ಯಾಪಾರಿಗಳಿಗೆ ಅಮೂಲ್ಯವಾದ ಗ್ರಾಹಕರ ದತ್ತಾಂಶ ಬಳಸುವ ಅವಕಾಶ. ನೀವು ನಿಮ್ಮ ಸಂಭಾವ್ಯ ವ್ಯಾಪಾರಿಗಳ ಮನವೊಲಿಕೆ ಮಾಡಿದ್ದೀರಿ ಮತ್ತು ಕೆಲವರು ತಕ್ಷಣವೇ ನಿಮಗೆ ಜೊತೆ ಸೇರಲು ನಿರ್ಧಾರ ಮಾಡಿರಬಹುದು. ಆದರೆ ಬಹಳಷ್ಟು ಜನರಿಗೆ ಇನ್ನೂ ಆತಂಕ ಇರಬಹುದು. ಅದು ಸಹಜ ಕೂಡ. ಆ ಆತಂಕಗಳನ್ನು ನೀವು ಹೇಗೆ ದೂರ ಮಾಡುವಿರಿ? ಅದೇ ಇವತ್ತಿನ ವಿಡಿಯೋದ ವಿಷಯ. ಆನ್ಬೋರ್ಡಿಂಗ್ ಸಮಯದಲ್ಲಿ ವ್ಯಾಪಾರಿಗಳ ಆತಂಕ ನಿವಾರಣೆ ಮಾಡುವುದು. ನಿಜ, ವ್ಯಾಪಾರಿಗಳ ಆನ್ಬೋರ್ಡ್ಗೆ ಸಮಯ ಹಾಗೂ ಶ್ರಮ ಬೇಕಾಗುತ್ತದೆ. ಬಹುತೇಕ ನಿಮ್ಮ ಎಲ್ಲ ಸಂಭಾವ್ಯ ವ್ಯಾಪಾರಿಗಳಿಗೂ ಅವರದೇ ಆದ ನಿರೀಕ್ಷೆ ಮತ್ತು ಆತಂಕ ಇರುತ್ತೆ. ಹೆಚ್ಚು ವ್ಯಾಪಾರಿಗಳು ಹೊಂದಿರುವ ಈ ಆತಂಕಗಳಾವುವು? ನೀವು ಅವುಗಳನ್ನು ಅತ್ಯುತ್ತಮ ರೀತಿಯಲ್ಲಿ ಹೇಗೆ ನಿಭಾಯಿಸ್ತೀರಿ? ಅದರ ಬಗ್ಗೆ ಇನ್ನಷ್ಟು ತಿಳಿಯೋಣ ಬನ್ನಿ. ಮೊದಲನೇ ಆತಂಕ. ಎಲ್ಲ ವ್ಯಾಪಾರಿಗಳ ಬಹುದೊಡ್ಡ ಆತಂಕ ಅಂದ್ರೆ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ಗಳ ದುಬಾರಿ ಶುಲ್ಕ. ಇದರಿಂದ ವ್ಯಾಪಾರಿಗಳ ಮಾರ್ಜಿನ್ನಲ್ಲಿ ಬಹಳಷ್ಟು ನಷ್ಟ ಆಗುತ್ತೆ. ಈ ಆತಂಕ ಬಗೆಹರಿಸೋಕೆ seller network participant O N D C ನೆಟ್ವರ್ಕ್ನಲ್ಲಿರುವ ಪ್ರಯೋಜನಗಳನ್ನು ಎತ್ತಿ ತೋರಿಸಬೇಕು. ಪ್ರಾರಂಭದಲ್ಲಿ ವ್ಯಾಪಾರಿಗಳು ಹೇಗೆ ತಮಗೆ ಇಷ್ಟವಾದ ವ್ಯಾಪಾರದ ನಿಯಮಗಳಿಗೆ ಅನುಗುಣವಾಗಿ ಒಂದು ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ನಿಂದ ಇನ್ನೊಂದಕ್ಕೆ ಸರಾಗವಾಗಿ ವರ್ಗವಾಗುವ ಸಂಪೂರ್ಣ ಸ್ವಾತಂತ್ರ್ಯ ಹೊಂದಿದ್ದಾರೆ ಎಂದು ವ್ಯಾಪಾರಿಗಳಿಗೆ ತಿಳಿಸಿ. ವ್ಯಾಪಾರಿಗಳು ಒಂದು ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ನಿಂದ ಇನ್ನೊಂದಕ್ಕೆ ವರ್ಗವಾದಾಗ ಅವರು ಕಷ್ಟಪಟ್ಟು ಗಳಿಸಿದ ರೇಟಿಂಗ್ಗಳನ್ನು ಉಳಿಸಿಕೊಳ್ಳಬಹುದು ಮತ್ತು ತಮ್ಮ ಘನತೆಗೆ ಧಕ್ಕೆಯಾಗದಂತೆ ಖಚಿತಪಡಿಸಿಕೊಳ್ಳಬಹುದು. ವ್ಯಾಪಾರಿಯೊಬ್ಬರು ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಅನ್ನು ಬದಲಾಯಿಸಿದರೆ ಅದರಿಂದ ವ್ಯಾಪಾರಿಯ ವ್ಯಾಪಾರದ ಮೇಲೆ ಅಥವಾ ವಿಸಿಬಿಲಿಟಿಯ ಮೇಲೆ ಪರಿಣಾಮವಾಗುವುದಿಲ್ಲ. ಸಂಭಾವ್ಯ ಗ್ರಾಹಕ ಅವರನ್ನು ಹುಡುಕಲು ಸುಲಭವಾಗುವಂತಿರುತ್ತದೆ. ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಜೊತೆ ವ್ಯಾಪಾರಿಗಳು ಕೈ ಜೋಡಿಸಿರಲಿ ಬಿಡಲಿ, ಖರೀದಿಸುವವರಿಗೆ ಅವಶ್ಯಕವಾದ ಪ್ರಸ್ತುತ ಉತ್ಪನ್ನಗಳು ತೋರಿಸುವುದರೊಂದಿಗೆ ಎಲ್ಲಾ ಬೈಯರ್ ಅಪ್ಲಿಕೇಶನ್ಗಳಲ್ಲಿ ಅವರು ಕಾಣಿಸಿಕೊಳ್ಳುತ್ತಾರೆ. ಈ ವ್ಯವಸ್ಥೆಯು ಒಳ್ಳೆಯ ಮಾರುಕಟ್ಟೆ ಬದಲಾವಣೆಗಳನ್ನು ಹೊಂದಿದ್ದು ಸ್ಪರ್ಧಾತ್ಮಕ ದರಗಳು ಮತ್ತು ಸಮಾನ ಅವಕಾಶದ ವಾತಾವರಣವನ್ನು ಬೆಳೆಸುತ್ತದೆ. ಇದರಿಂದಾಗಿ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ಗಳು ಹೆಚ್ಚು ಸ್ಪರ್ಧಾತ್ಮಕ ದರಗಳನ್ನು ನೀಡಲು ಪ್ರೋತ್ಸಾಹಿಸುತ್ತದೆ. ಈ ತಿಳುವಳಿಕೆಯು ದುಬಾರಿ ಶುಲ್ಕಗಳ ಬಗ್ಗೆ ವ್ಯಾಪಾರಿಗಳ ಆತಂಕಗಳನ್ನು ಪರಿಹರಿಸುವುದಷ್ಟೇ ಅಲ್ಲದೆ ನಿಷ್ಪಕ್ಷಪಾತ ಮತ್ತು ಸಮರ್ಥ ಆನ್ಲೈನ್ ಮಾರುಕಟ್ಟೆ ಸೃಷ್ಟಿಸುವಲ್ಲಿ O N D C ನೆಟ್ವರ್ಕ್ನ ಬದ್ಧತೆಯನ್ನು ಸಹ ಎತ್ತಿ ತೋರಿಸುತ್ತದೆ.
ಎರಡನೇ ಆತಂಕ, ಈ ಮುಂಚೆ ಇ ಕಾಮರ್ಸ್ನಲ್ಲಿ ವ್ಯಾಪಾರ ಮಾಡಿ ಈಗ ಬಿಟ್ಟಿರುವ ವ್ಯಾಪಾರಿಗಳು ಹಾಗೂ ಇ ಕಾಮರ್ಸ್ನಲ್ಲಿ ವ್ಯಾಪಾರವೇ ಮಾಡಿರದ ವ್ಯಾಪಾರಿಗಳು ಇಬ್ಬರೂ ಸಹ ಅವರ ಅಕ್ಕಪಕ್ಕದ ವ್ಯಾಪಾರಿಗಳು ಆರ್ಡರ್ ರದ್ದತಿಯಿಂದ ಅನುಭವಿಸಿದ ನಷ್ಟದ ಬಗ್ಗೆ ಕೇಳಿರ್ತಾರೆ. ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಆದ ನೀವು ವ್ಯಾಪಾರಿಗಳಿಗೆ ಈ ರಿಟರ್ನ್ಗಳ ಬಗ್ಗೆ ಅರಿವು ಮೂಡಿಸಬೇಕು ಹಾಗೂ ಸಂದರ್ಭಕ್ಕೆ ತಕ್ಕಂತೆ ಈ ಅಂಶಗಳನ್ನು ತಿಳಿಸಬೇಕು. ಮೊದಲು ಆ ವ್ಯಾಪಾರಿಗಳಿಗೆ ಬೇರೆ ಬೇರೆ ಕೆಟಗರಿಯಲ್ಲಿ ಬೇರೆ ಬೇರೆ ರಿಟರ್ನ್ ರೇಟ್ಸ್ ಇವೆ ಎಂದು ತಿಳಿಸಿ ಮತ್ತು ಒಬ್ಬ ವ್ಯಾಪಾರಿಯು ಯಾವ ಕೆಟಗರಿಯಲ್ಲಿ ಆನ್ಲೈನ್ನಲ್ಲಿ ಮಾರಾಟ ಮಾಡಲು ಆಸಕ್ತರಾಗಿರುತ್ತಾರೋ ಅದರಲ್ಲಿ ರಿಟರ್ನ್ಸ್ ರೇಟ್ ಕಡಿಮೆ ಇರಬಹುದೆಂದು ಹೇಳಿ. ಎರಡನೇದು, ಯಾವ್ಯಾವ ಅಂಶಗಳನ್ನು ಬಳಸಿ ವ್ಯಾಪಾರಿಗಳು ರಿಟರ್ನ್ ನಿಯಂತ್ರಿಸಿ ನಿರ್ವಹಿಸೋಕೆ ಸಾಧ್ಯ ಅಂತ ತಿಳಿಸಿ. ಉದಾಹರಣೆಗೆ, ಸರಿಯಾದ ಮಾಹಿತಿ ಇರೋ ಉತ್ತಮ ಗುಣಮಟ್ಟದ ಕೆಟಲಾಗ್ ಅಥವಾ ಸಮಯಕ್ಕೆ ಸರಿಯಾಗಿ ಉತ್ಪನ್ನಗಳನ್ನು ತಲುಪಿಸೋದು ಅಥವಾ ಪ್ರೀಪೇಯ್ಡ್ ಆರ್ಡರ್ಸ್ ಆಯ್ಕೆ ಮಾಡೋದು, ಯಾಕೆಂದ್ರೆ ಅವುಗಳ ವಾಪಸಾತಿ ಪ್ರಮಾಣ ಕ್ಯಾಶ್ ಆನ್ ಡೆಲಿವರಿ ಆರ್ಡರ್ಗಳಿಗಿಂತ ಬಹಳ ಕಡಿಮೆ ಇರುತ್ತೆ. ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ಗಳು ವ್ಯಾಪಾರಿಗಳಿಗೆ ಸಂಪೂರ್ಣ ಹಾಗೂ ಸರಿಯಾದ ಆರ್ಡರ್ಗಳನ್ನು ತಲುಪಿಸೋದರಿಂದ ವಾಪಸಾತಿ ಪ್ರಮಾಣ ಹೇಗೆ ಕಡಿಮೆ ಆಗುತ್ತೆ ಅನ್ನೋದನ್ನು ತಿಳಿಸಬೇಕು. ಜೊತೆಗೆ ಆ ಉತ್ಪನ್ನವನ್ನು ವಾಪಸ್ ಮಾಡಲು ಅವಕಾಶ ನೀಡುವ ಅಥವಾ ನೀಡದೇ ಇರುವ ಆಯ್ಕೆಯೂ ಸಹ ವ್ಯಾಪಾರಿಗೆ ಇದೆ. ಕೊನೆಯದಾಗಿ, ಕಾಸ್ಟ್ ಆಫ್ ರಿಟರ್ನ್ ಅನ್ನು ಸೇರಿಸಿ ವ್ಯಾಪಾರಿಗಳು ತಮ್ಮ ಮಾರ್ಜಿನ್ ಅನ್ನು ನಿರ್ಧರಿಸಬಹುದು. ಇದರಿಂದಾಗಿ ಕಡಿಮೆ ನಷ್ಟ ಉಂಟಾಗುತ್ತದೆ. ಆತಂಕ ಸಂಖ್ಯೆ ಮೂರು, ಆನ್ಲೈನ್ ವ್ಯಾಪಾರದಲ್ಲಿ ತಮ್ಮ ವ್ಯಾಪಾರದ ಬಂಡವಾಳ ಕೈ ಸೇರಲು ಬಹಳ ಸಮಯ ಬೇಕು ಎಂಬುದು ವ್ಯಾಪಾರಿಗಳ ಪ್ರಮುಖ ಆತಂಕ. ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಪಾವತಿ ನಿಯಮಗಳನ್ನು ಅವರ ವ್ಯಾಪಾರಿಗಳಿಗೆ ವಿವರಿಸಬೇಕು ಹಾಗೂ ವ್ಯಾಪಾರಿಗಳ ನಂಬಿಕೆ ಗಳಿಸಲು ಸಮಯಕ್ಕೆ ಸರಿಯಾಗಿ ಹಣ ಪಾವತಿಸಬೇಕು. ಪೇಮೆಂಟ್ ಸೆಟಲ್ಮೆಂಟ್ ಅವಧಿ. ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ತಮ್ಮ ಪಾವತಿಯನ್ನು ವ್ಯಾಪಾರಿಗಳ ಪಾವತಿಯಿಂದ ಡೀಲಿಂಕ್ ಮಾಡಬಹುದು. ಜೊತೆಗೆ ನೀವು ವ್ಯಾಪಾರಿಗಳೊಂದಿಗೆ ವಿನೂತನ ಪರಿಹಾರಗಳನ್ನು ಅಳವಡಿಸಿಕೊಳ್ಳಬಹುದು. ಅದೆಂದರೆ ಕ್ರಿಯೇಟಿಂಗ್ ಸ್ಲ್ಯಾಬ್ಸ್, ಹೈ ಡಿಪೆಂಡೆನ್ಸಿ ವ್ಯಾಪಾರಿಗಳಿಗೆ ಬೇಗ ಹಣ ಪಾವತಿಸಿ. ಜೊತೆಗೆ ಯಾವ ವ್ಯಾಪಾರಿಗಳು ಬೇಗನೆ ಸೇಲ್ಸ್ ವಾಲ್ಯೂಮ್ ಟಾರ್ಗೆಟ್ ಪೂರೈಸ್ತಾರೋ ಅವರು ಬೇಗ ಹಣ ಪಡೆಯಬಹುದು ಅಂತ ಬೇರೆ ವ್ಯಾಪಾರಿಗಳಿಗೆ ಸಹ ತಿಳಿಸಿ. ಮುಂಚಿತ ಪಾವತಿಗಳಿಗೆ ಸ್ವಲ್ಪ ಹೆಚ್ಚಿನ ವಹಿವಾಟು ಶುಲ್ಕದ ಆಯ್ಕೆ ನೀಡಿ. ಕಡ್ಡಾಯವಾದ ಕ್ರಿಟಿಕಲ್ ಅಟ್ರಿಬ್ಯೂಟ್ಗಳು ಅಥವಾ ವಿಮರ್ಶಾತ್ಮಕ ಅಭಿಪ್ರಾಯಗಳಿಗಾಗಿ O N D C ವೆಬ್ಸೈಟ್ನಲ್ಲಿರುವ ಗವರ್ನೆನ್ಸ್ ಮತ್ತು ಪಾಲಿಸಿಗಳ ವಿಭಾಗಕ್ಕೆ ಭೇಟಿ ನೀಡಿ ಮತ್ತು ಅಧ್ಯಾಯ ಮೂರು ಓದಿ. ಆತಂಕ ಸಂಖ್ಯೆ ನಾಲ್ಕು, ಹಾನಿಗಳ ಬಗ್ಗೆ ದೂರು ನೀಡುವ ಪ್ರಕ್ರಿಯೆಯನ್ನು ಮತ್ತು ಜವಾಬ್ದಾರಿಯನ್ನು ಹೇಗೆ ಲಾಜಿಸ್ಟಿಕ್ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಮತ್ತು ವ್ಯಾಪಾರಿ ನಡುವೆ ಹಂಚಲಾಗುತ್ತದೆ ಎಂದು ನೀವು ವ್ಯಾಪಾರಿಗಳಿಗೆ ವಿವರಿಸಬೇಕು. seller np ಇವುಗಳ ಮಹತ್ವವನ್ನು ತಿಳಿಸಬೇಕು. ಸರಿಯಾದ ಪ್ಯಾಕೇಜಿಂಗ್, ರವಾನೆಗೆ ಮುನ್ನ ಪ್ಯಾಕೇಜಿಂಗ್ನ ಫೋಟೋಗಳು ಅಥವಾ ವಿಡಿಯೋಗಳನ್ನು ತೆಗೆಯುವುದು, ರವಾನೆಯ ನಂತರ ಉತ್ಪನ್ನಕ್ಕೆ ಹಾನಿಯಾಗಿದ್ದಲ್ಲಿ ಅದನ್ನು ಲಾಜಿಸ್ಟಿಕ್ ಪ್ರೂಫ್ ಆಫ್ ಡೆಲಿವರಿಯಲ್ಲಿ ನಮೂದಿಸುವುದು, ನಿರ್ದಿಷ್ಟ ಕಾಲಾವಧಿಯಲ್ಲಿ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ಗೆ ದೂರು ನೀಡುವುದು.
ವ್ಯಾಪಾರದ ಪ್ರಮಾಣ ಹಾಗೂ ಹಾನಿಯ ಪ್ರಮಾಣವನ್ನು ಅರ್ಥ ಮಾಡಿಕೊಂಡ ಮೇಲೆ ವ್ಯಾಪಾರಿಗಳು ಹಾನಿಯ ವೆಚ್ಚವನ್ನು ಸಹ ಪರಿಗಣಿಸಿ ತಮ್ಮ ಮಾರ್ಜಿನ್ ಅನ್ನು ನಿರ್ಧರಿಸಬಹುದು. ಆತಂಕ ಸಂಖ್ಯೆ ಐದು, ಹಳೆ ಪದ್ಧತಿಯ ಇ ಕಾಮರ್ಸ್ ವ್ಯವಸ್ಥೆಯಲ್ಲಿ ಈಗಿನ ಕೆಲವು ಪ್ಲಾಟ್ಫಾರ್ಮ್ಗಳು ಪ್ರೈವೇಟ್ ಲೇಬಲ್ಗಳಿಗೆ ಅಥವಾ ಅವರ ಆಯ್ಕೆಯ ಕೆಲವು ವ್ಯಾಪಾರಿಗಳಿಗೆ ಹೆಚ್ಚಿನ ವ್ಯಾಪಾರ ಸಿಗುವಂತೆ ಮಾಡಬಲ್ಲವು. ಆದರೆ O N D C ನೆಟ್ವರ್ಕ್ನಲ್ಲಿ ಬೈಯರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಹಾಗೂ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ನ ಬೇರ್ಪಡಿಕೆಯಿಂದಾಗಿ ಬೈಯರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಸರ್ಚ್ ರಿಸಲ್ಟ್ನಲ್ಲಿ ಯಾವುದೇ ಪಕ್ಷಪಾತ ಮಾಡೋ ಹಾಗಿಲ್ಲ. O N D C network ಪಾಲಿಸಿಯಡಿಯಲ್ಲಿ ಕೂಡ ಅದನ್ನು ನಿಷೇಧಿಸಿದೆ. ಆತಂಕ ಸಂಖ್ಯೆ ಆರು, O N D C ನೆಟ್ವರ್ಕ್ನಲ್ಲಿ ವ್ಯಾಪಾರಿಗಳಿಗೆ ಪ್ರಮೋಷನ್ಸ್ ನೀಡೋ ಅವಕಾಶ ಇದೆ ಹಾಗೂ ವ್ಯಾಪಾರಿಗಳು ತಮ್ಮ ವ್ಯಾಪಾರದ ಸ್ಥಿತಿಗೆ ತಕ್ಕಂತೆ ಪ್ರೈಸ್ ಪಾಯಿಂಟ್ ನಿರ್ಧರಿಸಬಹುದು. ಕಾಲ ಕಳೆದಂತೆ ಬೇರೆ ಬೇರೆ ಬೈಯರ್ ಅಪ್ಲಿಕೇಶನ್ಗಳಲ್ಲಿ ವ್ಯಾಪಾರಿಗಳ ವ್ಯಾಪಾರ ಹೆಚ್ಚಾಗಿ ವ್ಯಾಪಾರಿಗಳ ಉತ್ಪನ್ನಗಳಿಗೆ ಬೇಡಿಕೆ ಹೆಚ್ಚಿದಾಗ ಅವರು ಪೂರೈಕೆದಾರರಿಂದ ಕಡಿಮೆ ಬೆಲೆಗೆ ವಸ್ತುಗಳನ್ನು ಪಡೆದು ಮಧ್ಯಮದಿಂದ ದೀರ್ಘ ಕಾಲಾವಧಿಯವರೆಗೆ ತಮ್ಮ ಮಾರ್ಜಿನ್ ಹೆಚ್ಚು ಮಾಡಿಕೊಳ್ಳುವ ಅವಕಾಶವೂ ಇದೆ. ಆತಂಕ ಸಂಖ್ಯೆ ಏಳು, ತಮ್ಮ ಸರ್ಚ್ ರ್ಯಾಂಕಿಂಗ್ ಹೆಚ್ಚಿಸಿಕೊಳ್ಳಲು ವ್ಯಾಪಾರಿಗಳು ಹೆಚ್ಚುವರಿ ಹಣ ಖರ್ಚು ಮಾಡಬೇಕೇ? ಬೇರೆ ಪ್ಲಾಟ್ಫಾರ್ಮ್ಗಳಿಗಿಂತ ಭಿನ್ನವಾಗಿ O N D C ನೆಟ್ವರ್ಕ್ನಲ್ಲಿ ಎಲ್ಲಾ ವ್ಯಾಪಾರಿಗಳಿಗೂ ತಮ್ಮ ಸಂಭಾವ್ಯ ಗ್ರಾಹಕರಿಗೆ ಕಾಣಿಸಿಕೊಳ್ಳೋಕೆ ಸಮಾನ ಅವಕಾಶ ಇದೆ. ಯಾಕೆಂದರೆ ಬೈಯರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ಗಳು ಇದರಲ್ಲಿ ವ್ಯಾಪಾರಿಗಳನ್ನ ಫಿಲ್ಟರ್ ಅಥವಾ ಸಾರ್ಟ್ ಮಾಡೋಕೆ ಬಳಸೋ ಲಾಜಿಕ್ ಅನ್ನ ಬಹಿರಂಗಪಡಿಸಬೇಕಾಗುತ್ತೆ. ಆದ್ದರಿಂದ ಸಮಾನ ವಿಸಿಬಿಲಿಟಿಗಾಗಿ ವ್ಯಾಪಾರಿಗಳು ಯಾವುದೇ ಹೆಚ್ಚುವರಿ ಜಾಹೀರಾತು ಖರ್ಚು ಮಾಡಬೇಕಿಲ್ಲ. ಆದರೂ ವ್ಯಾಪಾರಿಗಳು ಜಾಹೀರಾತು ಮಾಡಬೇಕೆಂದು ಬಯಸಿದ್ದೇ ಆದರೆ ಅವರು ಯಾವುದೇ ಬೈಯರ್ ಅಪ್ಲಿಕೇಶನ್ನಲ್ಲಿ ಜಾಹೀರಾತು ನೀಡುವ ಅವಕಾಶವಿರುತ್ತದೆ. ಇದರೊಂದಿಗೆ ಆನ್ಬೋರ್ಡಿಂಗ್ ಸಂದರ್ಭದಲ್ಲಿ ವ್ಯಾಪಾರಿಗಳ ಆತಂಕ ನಿವಾರಣೆ ಕುರಿತ ಈ ವಿಡಿಯೋದ ಕೊನೆಯ ಭಾಗಕ್ಕೆ ಬಂದಿದ್ದೀವಿ. ಇಲ್ಲಿ ನಾವು ಹೆಚ್ಚಿನ ವ್ಯಾಪಾರಿಗಳ ಏಳು ಪ್ರಮುಖ ಆತಂಕಗಳ ಬಗ್ಗೆ ಮಾತನಾಡಿದ್ವಿ ಹಾಗೂ ಅವುಗಳನ್ನು ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ಗಳು ಹೇಗೆ ಅತ್ಯುತ್ತಮ ರೀತಿಯಲ್ಲಿ ನಿವಾರಿಸಬಹುದು ಅಂತ ತಿಳಿಸಿದ್ವಿ. ಇವು ಬಿಟ್ಟು ಬೇರೆ ಆತಂಕಗಳು ಇರಬಹುದು. ಇದಕ್ಕಾಗಿ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ಗಳ ಮೂಲಕ ವ್ಯಾಪಾರಿಗಳು ತಮ್ಮ ದೂರು ಸಲ್ಲಿಸಲು O N D ಸಿಯು ಒಂದು ಸಮಸ್ಯೆ ಹಾಗೂ ಕುಂದುಕೊರತೆ ವ್ಯವಸ್ಥೆ ಸೃಷ್ಟಿಸಿದೆ. ಒಮ್ಮೆ ನೀವು ವ್ಯಾಪಾರಿಗಳು ಆನ್ಬೋರ್ಡ್ ಆಗಲು ಅವರ ಮನವೊಲಿಸಿದ ನಂತರ ಮತ್ತು ಅವರ ಪ್ರಮುಖ ಆತಂಕಗಳಿಗೆ ಪರಿಹಾರ ನೀಡಿದ ನಂತರ ವ್ಯಾಪಾರಿಗಳಿಂದ ಪ್ರಮುಖ ವಿವರಗಳನ್ನು ಸಂಗ್ರಹಿಸಬೇಕು. ಹೀಗೆ ಮಾಡುವುದರಿಂದ ಕಾರ್ಯನಿರ್ವಹಣೆ ವೇಳೆ ಆನ್ಬೋರ್ಡಿಂಗ್ ಪ್ರಕ್ರಿಯೆಯಲ್ಲಿ ಕಡಿಮೆ ಸವಾಲುಗಳು ಎದುರಾಗುತ್ತವೆ ಅಥವಾ ತಡವಾಗುವುದಿಲ್ಲ. ಆನ್ಬೋರ್ಡಿಂಗ್ ವೇಳೆ ವ್ಯಾಪಾರಿಯ ಮಾಹಿತಿ ಸಂಗ್ರಹಿಸುವ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಈ ವಿಷಯವಾಗಿ ಇನ್ನಷ್ಟು ಮಾಹಿತಿ ತಿಳ್ಕೊಳ್ಳಿ.